ಅರೆ ಇಸ್ಕಿ ಮಾಕ ದುವಾ, ಎಷ್ಟು ಸಲ ಫೋನ್ ಹಚ್ಬೇಕ್ರಿ ಈ ಮಂಗ್ಯನ ಮಗನಿಗೆ? ಒಟ್ಟ ಫೋನ್ ಎತ್ತಾಕ ತಯಾರಿಲ್ಲ ಪೆತ್ರ ಬಲಿ ಮಗ. ಕ್ಯಾ ಮೇರಾ ಗಾಂಡು ನಶೀಬ. ನೋಡೋಣ, ಒಂದ್ಸಲ ಫೋನ್ರ ಹಚ್ಚುನು. ಎಲ್ಲಿ ಏನು ಮಾಡಾಕತ್ತಾನು, ಏನಿಲ್ಲೋ, ಯಾವ ಹುಡುಗಿ ಗಂಟು ಬಿದ್ದಾನು, ಯಾವ ಹುಡುಗಿಗಿಲ್ಲೋ. ನಾರೇ ಇಲ್ಲಿ ಮುಳವಾಡ ಕೇಳಿ ಬ್ಯಾ ಕೂತು ಕೂತು ಸಾಕಾಗ್ಯಾವ ಅವನು, ಸಾಕಾಗ್ಬಿಟ್ಟೈತಿ. ನೋಡೋಣ, ಫೋನ್ ಹಚ್ಚುನ್. ಹಾಂ, ಹಲೋ, ಎಲ್ಲಿದ್ದೀಪ್ಪ? Basu Mulawad YouTube channel. ಹಾಂ, ಅಲ್ಲ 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 ಅಲ್ಲ, ಏ ಏನು ಇದು ಬೇರೆ ಸೌಂಡ ಬರತೈತ್ಲ? ಎಲ್ಲಿದಿ? ಅಬ್ಬಾ ಅಬ್ಬಾ. ಏ ಹಲೋ, ಏನು ಡಬಲ್ ಡಬಲ್ ವಾಯ್ಸ್ ಕಾಟಾ ಸೌಂಡ್ ಬರತೈತಿ? ಅಬ್ಬಾ, ಭಾಳ ಬಿಜಿ ಆಗ್ಯಾನ ರೀ ಇವ. ಏನು ಎಬ್ಸಿರ್ಬೇಕು ಈ ಮಗ? ನಮ್ದರೆ ನಶೀಬ ಹಿಂಗ, ಈ ಮಗಂದರೆ ಹಿಂಗ. ನೋಡು, ಸಾಕಾಗ್ಬಿಟ್ಟೈತಲ್ಲ ಮರ. ನೋಡು, ಯಾವಾಗ ಬರ್ತಾನೆ ಬರಲಿ, ಸುಮ್ಮ ನಾವು ಕೂತ್ ರೀಲ್ಸರ್ ನೋಡುನ್.
16 ವರುಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನಲ್ಲಿ, ಇನ್ನೈದು ವರುಷ ಓಡೋಗುವುದು ಪ್ರೀತಿ ಪ್ರೇಮ.
ಅವನ ಅವನ ಏನು ರೀಲ್ಸ್ ಬಂದಾವ್ರಿ ಅವನ ಅವನ. ಅಲ್ಲ, ಒಬ್ಬ ಬರ್ತಾನ, ಶವಿ ಶವಿ ಚುಪ್ಪ ಅಂತಾನ ಹೊಕ್ಕಣ. ಇನ್ನೊಬ್ಬ ಬರ್ತಾನ, ಲೇ ಯಾಕ್ರಲೇ ಸುಮ್ ಕೂತ್ರಿ, ಕೆಲ್ಸಕ್ಕೆ ಹೋಗ್ರಲೇ ಅಂತ. ನಾವು ಯಾವ ಇನ್ನೊಬ್ಬ ಬರ್ತಾನ, ಅವ್ನು ಅವನು ಏನೇನು ಹೇಳ್ತಾವೋ, ಏನೇನು ಸುದ್ದಿಯೋ. ಇವ್ನು ಅವನು ಫೋನ್ ರಿಚಾರ್ಜ್ ಮಾಡ್ಸೋದು ತಪ್ಪಾಗ್ಬಿಟ್ಟೈತಿ. ಒಂದೇದ ಈ ರೀಲ್ಸ್ ನೋಡೋದು ತಪ್ಪಾಗ್ಬಿಟ್ಟೈತಿ ರೀ. ಅವ್ನು ಅವನ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ಅವನವ್ನು ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ನಮ್ಮ ದೋಸ್ತರ ಬರಾಕ್ತಾ ಇರಲ್ಲ.
ಲಾಲಿ ಲಾಲೋ, ಲಾಲಿ ಲಾಲೋ, ಲಾಲಿ ಲಾಲೋ.
ಹಲೋ ಮಗಣ, ಇಲ್ಲೇ ಏನ್ ಹಿಂಗೆ ಮುಕ್ಕೊಂದಿಲ್ಲ?
ಬಾರಪ್ಪ ರಸಿಕರ ರಾಜ, ಏನು ನಿನ್ನ ಸೌಂಡ, ಏನು ನಿಂದ ಫೋನ್ ಹಚ್ಚಿದ್ರ ಬರೇ ಕಾಟಾ ಸೌಂಡ ಕೇಳತ್ತಿದ್ ನನಗೆ.
ಇಲ್ಲೇ ಅದು ಹಳಿ ಕಾಟ ಐತಿ.
ಹ್ಮ್.
ಕಾಟ ಸೌಂಡ್ ಇತ್ತು. ಇನ್ನೇನು ಅವ್ರ ಮನಿ ಅಂತ ಹೋಗಿದ್ನಪ್ಪ.
ಹೋಗಿದ್ದೆ.
ಹೋಗಿದ್ನಿ, ಹೊರ ಸೌಂಡ್ ಬರಾಕತ್ತು.
ಹ್ಮ್.
ನಂದಲ್ಲ ಅಲ್ಲೇ ಸೌಂಡ್ ಅದ.
ಮತ್ತೆ ಯಾರ್ದ?
ಮಗನ ಮನಿ.
ಹ್ಮ್.
ಸೂರ್ಯ ಅದಲ್ಲ.
ಸೂರ್ಯ.
ಅವಂದದ.
ಹ್ಮ್.
ನಾ ಹೋದ್ನಿ, ನಾ ಸುಮ್ ಬರೀ ಭೇಟಿ ಹಾಕಿ ಹೋಗಿದ್ನಿ.
ಹ್ಮ್.
ಆ ಸೌಂಡ್ ಕೇಳತ್ತು, ಎಲ್ಲಿ ಯಾರೋ ಬಂದಾರ ಅಂತೇಳಿ ಕಿತ್ಕೊಂಡು ಓಡಿ ಬನ್ನಿ ಅಂತಾರ. ನೀನು ಫೋನ್ ಒಂದು ಭಾಳ.
ಹ್ಮ್.
ಆ ಹರಿ ಐತ್ಲ?
ಯಾವ್ದ?
ಅಲ್ಲಿ ಹರಿ ಐತ್ಲ?
ಹಾಂ, ಹರಿ.
ಆ ಹರಿಯಾಕ ಕೂತೀನಿ ನಿಮಗ ನಾನು.
ಹಾಂ.
ನೀ ಫೋನ್ ಹಚ್ಚಿದ ಒಂದು ಸೌಂಡ್.
ಹರ್ಯಾಗ ಎಬ್ಸಿದ ಅಂದಂಗಾತ.
ಎಬ್ಬಿಸ್ಬೇಕಾ ನೀನು ಬರೋದಿಲ್ಲ.
ರಾಜಾದೇವ್ ನೀ, ರಸಿಕರ ರಾಜಾದಿ ನೀ.
ಮತ್ತೇನು ಹೆಂಗೆ ಕೂತೀರ?
ಏನು ನಮ್ಮ ಮೇರಾ ಗಾಂಡು ನಶೀಬ ಬಾ.
ನೋಡ್ ದೋಸ್ತ, 2024 ಅಂತರೂ ಹೋಗಾಕ ಬಂದೈತಿ.
ಹ್ಮ್.
ಇನ್ನು 2025ಕ್ಕೆ ಒಂದು ಏನರ ಚೇಂಜ್ ಮಾಡೋಲ್ಲ?
ಅವನ ಅವನ ಚೀಜ್ ಚೀಜ್ ಅವನವನು ಹೋದ ವರ್ಷನ್ಯಾಗ ಬರೀ ಚೀಜ್ ಚೀಜ್ ಅನ್ಕೋತ ಇಲ್ಲಿ ಕರ್ಕೊಂಡು ಬಂದಿ. ಮತ್ತೇನು ಚೀಜ್ ಮಾಡವ ನೀ?
ಇಲ್ಲ.
ಬರೀ ಸ್ಟೆಪ್ನಿಗಳು ಬೆನ್ನತ್ತವ.
ಯಾವ ಮಾತನ್ನ ಹೋಗ್ಬೇಡ ದೋಸ್ತ, ನಾ ಅಂತ ಹುಡುಗಲ್ಲೋ, ನಂಬಿಕೆ ಇಲ್ಲ.
ಮತ್ ಏ, ನಿನ್ನ ಮ್ಯಾಗ ನಂಬಿಕೆ ಇನ್ನು ಮ್ಯಾಗ ಬರ್ತೈತಿ.
2025ಕ್ಕೆ.
ಹಾ, ಇನ್ನು ಮ್ಯಾಗ ಬರ್ತೈತಿ.
Thanks ದೋಸ್ತ. ಇದೇ ನಂಬಿಕೆ ಸದಾ ಕಾಲ. ಹೋದ ವರ್ಷ ಏನು 24ರ ಕಳೆದಿಲ್ಲ, ಈ ಸಲ ಹಂಗೆ ಕಳಿನತ್ತ.
ಹಾ. ಹಡಿಗಿಚ್ಚಿ ಗಿಲಿಗಿಲಿ.
ಮತ್ತೊಂದು ಯಾವ್ದಾರ ಹೊಸದ?
ಹೊಸಾದೇನಿಲ್ಲಪ್ಪ, ನೋಡು ನಿನ್ನ ಮ್ಯಾಗ ನಾಳೆಯಿಂದ ಎಬ್ಸುನತ್ತ ಚೀಜ್.
ಹಂಗಾದ್ರೆ ಒಂದು ಕೆಲಸ ಮಾಡೋಣ.
ಹ್ಞೂ.
ನಮ್ಮ ಹಳಿ ಹುಡುಗಿ ನಾ ಎರಡನೇತಿದ್ದಾಗ ಲವ್ ಮಾಡ್ತಿದ್ದೇನು, ಒನ್ ಸೈಡ್ ಲವ್ ಅಂತ.
ಹ್ಞೂ. ಹ್ಞೂ.
ಏನು ಮಾಡು, ಮೂರನೇತಿಗೆ ಲಗ್ನ ಆಯ್ತು.
ಹ್ಞೂ.
ನಾನು ಆಸೆ ತೆಗೆದು ಹಾಕಿದ್ನಿ.
ಹ್ಞೂ.
ನಿನ್ನೆ ಮೊನ್ನೆ 2 ದಿನ ಆಯ್ತು, ಫೋನ್ದಾಗ ರೀಲ್ಸ್ ತೋರ್ಸೋದ ಮಾಡತ್ತ.
ಹ್ಞೂ. ಹ್ಞೂ.
ನಂಬರ್ ಕೊಡೋರಿಗೆ ದೋಸ್ತ.
ಇಸ್ಕೋರು ನಂಬರ, ಇಂಥ ಚಾನ್ಸ್ ನಿನಗೆ ಸಿಗೋದಿಲ್ಲ ಮತ್ತೆ. ಇಸ್ಕೋ.
2025 ಬಂದತ್ತಲ್ಲ, ಅದಕ್ಕೆ ಇದೊಂದು ಹೊಸಾದ ಚೇಂಜ್ ಮಾಡ್ಬೇಕನ್ನತ್ತೀನಿ ಕರೆ.
ಹ್ಞೂ. ನೋಡು ದೋಸ್ತ. ನೋಡು ದೋಸ್ತ, 2024 ನಾನು ಫುಲ್ ಟೈಮ್ ವೇಸ್ಟ್ ಮಾಡೀನಿ.
ಹ್ಞೂ.
ಈ 2025 ಬರತೈತಿಲ್ಲ, ನಿನ್ನ ಕಡೆ ಆ ಏನು ಹುಡುಗಿ ನಂಬರ್ ಇರ್ತೈತಿಲ್ಲ, ನನಗೆ ಕೊಟ್ಟು ಬಿಡೋದನ್ನ ಸುಮ್ಮನೆ.
ಲೇ ಹುಚ್ಚ ಬಯದ ಹೋಗಲೇ, ನಿನ್ನ ದೋಸ್ತನ ಕಟ್ ನೋಡು ದೋಸ್ತ.
ಏ, ಹಂಗೆ ಮಾಡಬೇಡ ದೋಸ್ತ.
ಅಲ್ಲ,
ನಾನು ಸಿಂಗಲಾಗೆ ಸಾಯ್ಲಕತ್ತೀನಿ, ಒಂದು ನಂಬರ್ ಕೊಡು ಅವನು.
ನಂಬರ್ ಇಲ್ಲ ನಾನು ಈಗ ಅದು ಏನೋ ಅಂತಾರಲ್ಲ, ಹಳಿ ಲವ್ ಸ್ಟೋರಿ ಈಗ ಅದು ತಾನಾಗಿ ಹೊಲ್ದು ಬಂದೈತಿ.
ಹ್ಞೂ. ಹ್ಞೂ.
ಅಂಥದ್ದು ಹೆಂಗೆ ಬಿಟ್ಟು ಕೊಡ್ತಾರಲ್ಲೇ?
ಬಿಡುದಿಲ್ಲ.
ನೋಡು ದೋಸ್ತ, ಒಂದು ನಿಮ್ಮ ಮನ್ಯಾಗ ಹೇಳ್ತೀನಂತೆ, ಚಲೋ ಒಂದು ಕನ್ಯಾ ತೆಗೆದ ಲಗ್ನ ಮಾಡತ್ ಹೇಳ್ತೀನಿ.
ಏ.
ಅಟ್ಟ ಆತ್ರ ಮಾಡಕ್ಕೆ ಹೋಗ್ಬೇಡ.
ಹ್ಞೂ. ಆಗೋಣ ದೋಸ್ತ, ನೀ ಅಂದಂಗ ಆಗೋಣ ಆಗೋಣ.
ಹ್ಞೂ. ಈ ಲವ್ವ ಗಿವ್ವ ನಿನಗೆ ಸೆಟ್ ಆಗೋದಿಲ್ಲ.
ಹ್ಞೂ.
ಲಗ್ನ ಆಗಾಕತ್ತಿ, ಚಂದ ಹುಡುಗಿ ತೋರಿಸ್ತಾರೆ, ಮ್ಯಾರೇಜ್ ಆಗಾಕತ್ತಿ, ಲವ್ ಗಿವ್ವ ಬೇಡ.
ಹ್ಞೂ. ಹ್ಞೂ. ಹ್ಞೂ.
ಹ್ಞೂ.
ಮಾಡೋಣಲ್ಲ.
ಮುಂದೆ ಹೆಂಗೆ ಮಾಡ್ದೆ?
ಏನು ಮಾಡಾಕಿಲ್ಲ, ಸುಮ್ಮ ಎದ್ದು ಹೋಗು ನಿನ್ನ. ಒಂದು ಸಂಜಿಕ ಒಂದು ಕ್ವಾರ್ಟರ್ ತರಾಕತ್ತಿ, ಒಡಮಂಕ ಫುಲ್ ಹಣ್ಣ ಕುಡ್ದು ಮಕ್ಕೊಂಬಿಡೋಣ.
ಏಯ್, ಕುಡ್ಬಂಗ್ ಕುಡಿಬಾರ್ದಲ್ಲೇ.
ಹ್ಞೂ.
ನಮ್ಮ ಮುಳವಾಡ ತಾಂಡ್ಯದಾನ ಪ್ಯೂರ್ ಕಂಟ್ರಿ.
ಗೊತ್ತಾ ಚಾಪ?
ಏ, ಗೊತ್ತಡಿಸ್ಕೊಂಡ ಒಯ್ದ ಗೊತ್ತಾ ಚಾಪ್ ಅಂತಾರನ?
ಹಾಂ. ಮತ್ತು ನಮಗೆ ಆ ಕಡೆ ಅದೇ ಅಂತಾರೆ.
ಅದು ಆರೋಗ್ಯಕ್ಕೆ ಭಾಳ ಒಳ್ಳೇದು ಅಲ್ಲೇ.
ಯಾವ ಮುಟ್ಟ ನನ್ನ ಮಗ ನಿನಗೆ?
ನಿನ್ನಂಥ ಹಿರಿಯ ಶಾಸ್ತ್ರ ಹೇಳ್ಯಾರಲ್ಲ,
ಕುಡ್ದು ಕುಡ್ದು ಅವನವನು ಗಟ್ರ ದಂಡಿ ಮಕ್ಕೊಂದು ಲೋಕಾಣಿ ನಂದು ಅಂತಾರ.
ಅದ್ರ ಬಗ್ಗೆ ಒಂದು ಡೈಲಾಗ್ ಹೊಡ್ಲಿ ದೋಸ್ತ.
ಏನಂತ ಹೊಡಿಲಿ?
ಹುಡುಗರ ಬಗ್ಗೆ ಒಂದು ಚಲೋ ಡೈಲಾಗ್ ಹೊಡಿ ನೋಡಂತದ.